ನಮಸ್ಕಾರಗಳು. ಏನು ಕೇಂದ್ರ ಸರ್ಕಾರ ಆನ್ಲೈನ್ ರಮ್ಮಿ ಆ್ಯಪ್ಗಳನ್ನು ನಿಷೇಧ ಮಾಡಿದೆ, ಆ ಕೇಂದ್ರ ಸರ್ಕಾರಕ್ಕೆ, ನಮ್ಮ ಒಂದು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಹೋರಾಟದ ಗುರುಗಳಾದ ರಾಜ್ಯಾಧ್ಯಕ್ಷರು ಶ್ರೀಯುತ ಎಂ ಬಸವರಾಜ್ ಪಡ್ಕೋಟಿ ಅಣ್ಣನವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಈ ಹೋರಾಟಕ್ಕೆ ನಮಗೆ ಸ್ಫೂರ್ತಿದಾಯಕರಾದ ಶ್ರೀಯುತ ರಘು ಬಸವರಾಜ್ ಪಡ್ಕೋಟಿ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಹೋರಾಟಕ್ಕೆ ಸಹಕರಿಸಿದ ಎಲ್ಲ ನಮ್ಮ ಕರ್ನಾಟಕ ಸೇನೆಯ ಪ್ರತಿ ಸೇನಾನಿಗಳಿಗೂ ಸಹ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈ ಒಂದು ಆನ್ಲೈನ್ ರಮ್ಮಿ ಆ್ಯಪಿಂದ ಅನೇಕ ಕುಟುಂಬಗಳು ನಷ್ಟಕ್ಕೆ ಈಡಾಗಿದವು. ಈ ಒಂದು ಬ್ಯಾನ್ ಆಗಿರುವುದರಿಂದ ನಮಗೆಲ್ಲ ಸಂತಸ ತಂದಿದೆ ಅಂತ ಹೇಳಕ್ಕೆ ಇಚ್ಛಿಸುತ್ತೇನೆ. ಕಲ್ಯಾಣ್ ಕುಮಾರ್ ಚಿಂಚೋಳಿ, ರಾಜ್ಯ ಸಂಚಾಲಕರು, ಸಾಮಾಜಿಕ ಜಾಲತಾಣ, ಬೆಂಗಳೂರು. ನಮಸ್ಕಾರ.